ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರಾವಳಿ ಸಮಾಚಾರವನ್ನು. ನಾನು ನಿಮ್ಮ ಅರ್ಜುನ್ ಮಲ್ಯ. ಮಾರುಕೇರಿ ಅಂಧವೃದ್ಧೆಗೆ ಸುರಕ್ಷಿತ ಸೂರು, ಸಾಲಗಾರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಮಾದರಿ ಕಾರ್ಯ, ಮನೆ ಹಸ್ತಾಂತರ. ಭಟ್ಕಳ ತಾಲೂಕಿನ ಸಾಲಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಾರುಕೇರಿಯ 78 ವರ್ಷದ ಅಂಧವೃದ್ಧೆ ಮಳ್ಳಿ ಮೊಗೇರ್ ಅವರಿಗೆ ದುರಸ್ತಿ ಮಾಡಿದ ಮನೆಯ ಹಸ್ತಾಂತರ ಕಾರ್ಯಕ್ರಮವನ್ನು ಭಟ್ಕಳ ತಾಲೂಕಾ ಸಾಲಗಾರರ ಸಂಘದ ವತಿಯಿಂದ ನಡೆಸಲಾಯಿತು. ಕಾರ್ಯಕ್ರಮವನ್ನು ಸಂಘದ ಅಧ್ಯಕ್ಷ ಗಣಪತಿ ನಾಯ್ಕ್ ಉದ್ಘಾಟಿಸಿ ಮಾತನಾಡುತ್ತಾ, ಸಂಘದ ಸಮಾಜಮುಖಿ ಕಾರ್ಯಕ್ರಮದ ಬಗ್ಗೆ ವಿವರಣೆಯನ್ನು ನೀಡಿದರು. ಬಡ ಸಾಲಗಾರರ ಮಕ್ಕಳ ಶಿಕ್ಷಣ, ಆರೋಗ್ಯ, ಪೀಡಿತರ ಸಮಸ್ಯೆ ಹಾಗೂ ಅವರಿಗೆ ನೆರವು, ಇದರ ಸಹಾಯ ಹಸ್ತ ಚಾಚಿದ ಸಂಘದ ಕಾರ್ಯವನ್ನು ಸ್ಮರಿಸಿದರು. ಕಳೆದ 3 ವರ್ಷಗಳ ಹಿಂದೆ ಸಂಘದಿಂದ ಕೋಣಾರದಲ್ಲಿ ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ 6 ಲಕ್ಷ ವೆಚ್ಚದಲ್ಲಿ ಮನೆ ನಿರ್ಮಾಣ, ಇದೀಗ ಮಾರುಕೇರಿಯ ವೃದ್ಧೆ ಮಳ್ಳಿ ಮೊಗೇರವರ ಮನೆಯ ಶಿಥಿಲಾವಸ್ಥೆಗಳನ್ನು ಗುರುತಿಸಿ ದಾನಿ ದೀಪಕ್ ಪೂಜಾರಿಯವರ ನೆರವಿನಿಂದ ದುರಸ್ತಿ ಕಾರ್ಯವನ್ನು ನಡೆಸಿದ್ದೇವೆ ಎಂದು ಮಾಹಿತಿಯನ್ನು ನೀಡಿದರು.
ಧನ್ಯವಾದಗಳು ಸರ್. ತಾವು ನಿಮ್ಮೊಂದಿಗೆ ಯಾವಾಗಲೂ ಇರ್ತೀರಿ ಅಂತ ಹೇಳಿ ನಮಗೆ ಒಂದು ಆಶೀರ್ವಾದ ಮಾಡೋದಕ್ಕೆ. ನೀವು ಪ್ರಾರಂಭದಿಂದಲೂ ನೀವಿದ್ರಿ ನಮಗೆ. ಪ್ರಾರಂಭದಿಂದಲೂ ಈ ಸಂಘವನ್ನು ಹುಟ್ಟಾಕಬೇಕಿದ್ರಿಂದಲೂ ರಾಘವೇಂದ್ರ ಹೆಬ್ಬಾರು, ನಮ್ಮ ಇದು ದಾಸನ ಕುಡ್ಕೆಯವರು, ಸುಬ್ರಹ್ಮಣ್ಯ ಭಟ್ರು ನಮ್ಮ ಸಂಘದ ಕಾರ್ಯದರ್ಶಿ ಇದ್ದರು. ಕೊನೆಗೆ ಕರಾವಳಿ ಮುಂಜಾವಿನಲ್ಲಿ ನಮ್ಮ ಇವರಿಲ್ಲಾಗಿತ್ತು, ಸುರೇಶ್ ನಾಯ್ಕರಿದ್ದರು. ಕೊನೆಗೆ ಇದಕ್ಕೆ ನಮ್ಗೆ ಈ ಸಂಘವನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಕೊಟ್ಟವರೇ ಪತ್ರಕರ್ತರು. ಯಾಕೆ ಕೇಳಿದ್ರೆ ಪತ್ರಕರ್ತರಿಗೆ ಒಂದೊಂದು ಕಡೆ ಒಬ್ಬೊಬ್ಬರು ಬಡವರು ಗೋಳಾಡೋದು ನೋಡಿದ್ರೆ ಅವ್ರಿಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವೇನೋ ನೀವು ಹೇಳಿದ್ರೆ ಇಲ್ಲಿ ಒಂದು ಕಡೆ ಬರ್ತೇವೆ ಅಥವಾ ಮತ್ತೊಂದು ಕಡೆ ಹೋಗ್ತೇವೆ. ನೀವು ಹಂಗಲ್ಲ, ಇಡೀ ತಾಲೂಕಲ್ಲಿ ಏನಾದರೂ ಫಸ್ಟ್ ನಿಮ್ಮ ಗಮನಕ್ಕೆ ಹೋಗೋದು, ನೀವೇ ಅಲ್ಲಿ ನೋಡೋದು, ನೀವೇ ಪಶ್ಚಾತ್ತಾಪ ಪಡೋದು, ನೀವೇ ಯಾರನ್ನಾರು ಹಿಡ್ಕೊಂಡು ಗಣಪತಿ ನಾಯಕರೇ ಸಹಕಾರ ಮಾಡಿ, ಮಂತ್ರಿಗಳೇ ಸಹಕಾರ ಮಾಡಿ, MLA ಅವರೇ ಸಹಕಾರ ಮಾಡಿ, ಈ ರೀತಿ ಹೇಳಿ ಸಹಕಾರ ಮಾಡಿಸೋರು ನೀವು. ಹಾಗಾಗಿ ಫಸ್ಟು ನಿಮಗೆ ಪಶ್ಚಾತ್ತಾಪ ಆಗೋದು, ಕಣ್ಣಲ್ಲಿ ನೀರು ಬರೋದು, ಹೃದಯ ಕರಗೋದು ಪತ್ರಿಕೆಯವ್ರದ್ದು. ಹಾಗಾಗಿ ನೀವು ಬೆನ್ನಿಂದಿದ್ದ.
ಈ ಸಂದರ್ಭದಲ್ಲಿ ತಾಲೂಕಾ ಕೃಷಿಕ ಸಮಾಜದ ಅಧ್ಯಕ್ಷರಾದ ಶ್ರೀಧರ್ ಹೆಬ್ಬಾರ್ ಅವರು ಮಾತನಾಡುತ್ತಾ, ಬಡ ಮಹಿಳೆಯ ಮನೆ ದುರಸ್ತಿ ಮಾಡಿಕೊಟ್ಟಿರುವುದು ಉತ್ತಮ ಕಾರ್ಯ, ಸಮಾಜಮುಖಿ ಕಾರ್ಯ, ಇದು ಮುಂದುವರಿಯಬೇಕು ಎಂದು ಹೇಳಿದರು. ಹಾಗೆಯೇ ಮಾರುಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗವೇಣಿ ಗೊಂಡ ಅವರು ಮಹಿಳೆಗೆ ಗ್ರಾಮ ಪಂಚಾಯತ್ನಿಂದ ಸಿಗುವ ಸೌಲಭ್ಯ ಒದಗಿಸಿಕೊಡುವ ಭರವಸೆಯನ್ನು ನೀಡಿದರು. ಹಾಗೆಯೇ MD Naik ಸಾಲಗಾರರ ಸಂಘದ ಉಪಾಧ್ಯಕ್ಷರಾಗಿದ್ದು ಸಂಘದ ಹಲವು ಸಮಾಜಮುಖಿ ಕಾರ್ಯ ಸಾರ್ವಜನಿಕರು ಈ ಬಗ್ಗೆ ನಮಗೆ ಸಹಕರಿಸಬೇಕು ಎಂದು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡಿಕೊಂಡರು.
ಮಾಡುತ್ತಿದ್ದು.
ಈ ಸಂದರ್ಭದಲ್ಲಿ ದಾನಿಗಳಾದ ದೀಪಕ್ ಭಾಸ್ಕರ್ ಪೂಜಾರಿಯವರ ಅನುಪಸ್ಥಿತಿಯಲ್ಲಿ ಸಹೋದರ ಸುರೇಶ್ ಪೂಜಾರಿಯವರನ್ನು ಸಂಘದ ಪರವಾಗಿ ಸನ್ಮಾನಿಸಲಾಯಿತು. ವೃದ್ಧೆ ಮಳ್ಳಿ ಮೊಗೇರ್ ಮತ್ತು ಅವರ ಕುಟುಂಬ ಸಾಲಗಾರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್, ನಾಗರಿಕ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಸತೀಶ್ ಕುಮಾರ್ ನಾಯ್ಕ್, ಗೌರವಾಧ್ಯಕ್ಷ ನಜೀರ್ ಕಾಶಿಂಜಿ, ಉಪಾಧ್ಯಕ್ಷ ಸಂಜೀವ ನಾಯ್ಕ್, ಸದಸ್ಯರಾದ ಸತೀಶ್ ಆಚಾರ್ಯ, ವೆಂಕಟೇಶ್ ನಾಯ್ಕ್, ರವಿ ನಾಯ್ಕ್, ಆಸಿಫ್ ಶೇಖ್, ಶಂಕರ್ ನಾಯ್ಕ್, ಕೃಷ್ಣ ನಾಯ್ಕ್ ಗೋರ್ಟೆ ಮುಂತಾದವರು ಉಪಸ್ಥಿತರಿದ್ದರು. Karaavali Samachara news bureau.